ನಮಗೇನು ಗೊತ್ತಾ ಪೂಜೆ ಮಾಡೋದು ಗೊತ್ತಾ? ಹಾಡೋದು ಗೊತ್ತಿಲ್ಲ, ಮಂತ್ರಗಳು ಗೊತ್ತಿಲ್ಲ, ಭಕ್ತಿ ಅಂದ್ರೆ ಏನು ಗೊತ್ತಿಲ್ಲ. ಹಾಗಿರುವಾಗ ಶಿವ ಪರಮೇಶ್ವರ ರಾಮೇಶ್ವರ ನೀನೇನು ರಕ್ಷಣೆ ಮಾಡಬೇಕು, ನನ್ನ ಉದ್ಧಾರ ಮಾಡಬೇಕು ಎಂಬುದಾಗಿ ಬೇಡಿದರೆ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಕಾದಿದಾನಂತೆ ಶಿವ. ಶಿವ ಆ ಪರಂಜ್ಯೋತಿ, ಮೊದಲೇ ಹೇಳಿದಾಗ ಪರಂಜ್ಯೋತಿ ಪರಮಾನಂದ ಸ್ವರೂಪ, ನಮ್ಮಂತಹ ಪಾಮರರನ್ನು ಉದ್ಧಾರ ಮಾಡಲು ಅವನೇ ರೂಪವನ್ನು ತಳೆದು ಬರ್ತಾನಂತೆ. ಕೈಲಾಸನಾಥನಾಗಿ, ಪಾರ್ವತಿ ವಲ್ಲಭನಾಗಿ, ರಾಮೇಶ್ವರನಾಗಿ ಬಂದು ನಮ್ಮನ್ನು ಉದ್ಧಾರ ಮಾಡ್ತಾನಂತೆ. ಆದರೆ ನಾವೇನಾದ್ರೂ ಶಿವನನ್ನು ಬಲ ವಶಪಡಿಸಿಕೊಳ್ಬೇಕು, ನಾನು ದೊಡ್ಡ ಶ್ರೀಮಂತನಾಗಿದ್ದೇನೆ, ನಾನು ದೊಡ್ಡ ಅಧಿಕಾರಿಯಾಗಿದ್ದೇನೆ ಎಂಬುದಾಗಿ ಹೇಳಿಕೊಂಡು ಹೋದರೆ ಆ ಶಿವ ತನಗೆ ಅವರ ವರ ಕೊಟ್ಟರೂ ಕೂಡ ಅವನಿಗೆ ಕೈಗೆ ಸಿಕ್ಕದಂತೆ ಆಗುತ್ತೆ. ಗತಿಯಾವುದು ಎನಗೆ ತೋರದು ಮುಂದೆ, ಗತಿಯಾವುದು ಎನಗೆ ತೋರದು ಮುಂದೆ, ದೀನ ರಕ್ಷಕ ನೀನೆ ಕಾಯುವನೆ ದೇವ ನಿನ್ನ ನಂಬಿದೆ, ಕಾಯುವ ಭಾರವು. ಆ ಆ ಆ ರಾಮೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ. ಎಲ್ಲರಿಗೂ ಸಂತೋಷ ಕೊಡುವಂತಹದ್ದು, ಶಾಂತಿಯನ್ನು ಕೊಡುವಂತಹದ್ದು, ಸದ್ಗತಿಯನ್ನು ಕೊಡುವಂತಹದ್ದಾಗಿ ಪ್ರಕಾಶಮಾನವಾಗಿ ಬೆಳಗ್ತಾ ಇದೆ. ಇಂತಹ ಒಂದು ಕ್ಷೇತ್ರದ ಮಹಿಮೆ, ಗೋಕರ್ಣ ಕ್ಷೇತ್ರದ ಮಹಿಮೆ, ಭೂ ಕೈಲಾಸದ ಕಥೆ. ರಾವಣನು ಗರ್ವ ಪಡುತ್ತಾ ಶಿವನನ್ನು ವಶಪಡಿಸಿಕೊಂಡು ಹೋದಾಗ ಅದನ್ನ ದೇವತೆಗಳೆಲ್ಲರೂ ಕೂಡ ತಪ್ಪಿಸಿ ಶಿವನ ಅನುಗ್ರಹದಿಂದ ನಮಗೆ ಅನುಗ್ರಹ ಮಾಡಿದ ದಿವ್ಯವಾದ ಕಥೆ ಭೂ ಕೈಲಾಸದ ಕಥೆಯನ್ನ ನಾವೆಲ್ಲ ಕೇಳಿ ಸಂತೋಷ ಪಡೋಣ. ಕಾರ್ತೀಕ ಸೋಮವಾರದಂದು ಅನೇಕ ರೀತಿಯಲ್ಲಿ ರಾಮೇಶ್ವರ ಸೇವೆಯನ್ನು ಸ್ವೀಕಾರ ಮಾಡಿದ್ದಾನೆ. ರಾಮೇಶ್ವರ ಬೇರೆ ಇಲ್ಲ, ಗೋಕರ್ಣೇಶ್ವರ ಬೇರೆ ಅಲ್ಲ. ಅಲ್ಲಿ ರಾವಣ ಪ್ರತಿಷ್ಠೆ ಮಾಡಿದ್ರು ಹೋದ್ರೆ ಅದಕ್ಕೆ ಶಿವ ಅಡ್ಡಿ ಮಾಡ್ದ, ಅವನಿಗೆ ಸಿಕ್ಕದೆ ಮಾಡ್ದ. ಆದ್ರೆ ಇಲ್ಲಿ ರಾಮೇಶ್ವರ ಏನಂದ್ರೆ ರಾಮ ರಾವಣನ ಸಂಹಾರ ಮಾಡುವಾಗ ರಾಮನೂ ಪೂಜೆ ಮಾಡಿದಂತೆ. ಪೂಜೆ ಮಾಡಿದ ತಕ್ಷಣ ಶಿವ, ರಾಮ ಶ್ರೀರಾಮಚಂದ್ರ, ನನ್ನ ಒಂದು ಕೆಲಸವೂ ಈ ಕಾರ್ಯವೂ ನಂದೇ, ನಿನ್ನ ಕಾರ್ಯವೂ ಒಂದೇ ಆಗಿದೆ. ಧರ್ಮವನ್ನು ಎತ್ತಿ ಹಿಡಿಯಲು ಸನಾತನ ಆರ್ಯ ಧರ್ಮಕ್ಕೆ ಯಾರಾದರೂ ಖುದ್ದು ಮಾಡಿದ್ರೆ ಸಾಕು, ಅವರನ್ನ ಧ್ವಂಸ ಮಾಡಲು, ಧರ್ಮವನ್ನು ಎತ್ತಿ ಹಿಡಿಯಲು ನಾವು ಸದಾ ಪಣ ತೊಟ್ಟಿದ್ದೇವೆ ಎಂಬುದಾಗಿ ಹೇಳುತ್ತಾ ರಾಮೇಶ್ವರನು ಕೂಡ ಆ ರಾಮನಿಗೆ ಆಶೀರ್ವಾದ ಮಾಡಿ. ಇಂತಹ ದಿವ್ಯವಾದ ಕ್ಷೇತ್ರ ನಾವೆಲ್ಲ ಅಷ್ಟು ದೂರ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಆ ರಾಮೇಶ್ವರ ಈ ಚಾಮರಾಜಪೇಟೆಯಲ್ಲಿ ಸುಮಾರು ನಾವು ಹುಟ್ಟು ಹುಟ್ಟೋಕ್ ಮುಂಚೆನೆ, ಹುಟ್ಟೋಕ್ ಮುಂಚೆ ಅಲ್ಲ, ಇನ್ನೂ ಅನೇಕ ಇದು ಪುರಾತನವಾದ ದೇವಸ್ಥಾನ. ಹಾಗೆ ಇವಾಗ ಮಾರ್ಗಶಿರ ಮಾಸ, ಇವತ್ತಿಂದ ಧನುರ್ಮಾಸ ಪ್ರಾರಂಭವಾಗಿದೆ. ಧನುರ್ಮಾಸ ಅಂದ್ರೆ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಮಾಸಾನಾಂ ಮಾರ್ಗಶೀರ್ಷೋಸ್ಮಿ ಅಂತಾನೆ. ಮಾಸದಲ್ಲಿ ಯಾವುದು ಶ್ರೇಷ್ಠ ಅಂದ್ರೆ ಕೃಷ್ಣನ ಹೇಳ್ತಾನೆ, ಮಾರ್ಗಶಿರ ಮಾಸ, ಇಡೀ ಮಾರ್ಗಶಿರ ಮಾಸ ನಾನೇ ಆಗಿದ್ದೀನಿ ಅಂತ. ಅಂತೆಯೇ ಕೃಷ್ಣ, ಶಿವ, ರಾಮ ಎಲ್ಲರಿಗೂ ಪ್ರೀತಿವಾದದ್ದು ಧನುರ್ಮಾಸದ ಪ್ರಾರಂಭದ ದಿವಸ. ಇವತ್ತು ಭೂ ಕೈಲಾಸದ ಕಥೆ, ಶಿವನ ಒಂದು ಮಹಿಮೆಯನ್ನ ನಾವು ಸಂಕ್ಷಿಪ್ತವಾಗಿ ಕೇಳಿ ಸಂತೋಷ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಆ ಶಿವನಿಗಾಗ್ಲಿ ಆಂಜನೇಯ ಸ್ಥಾಣುವಜ್ಜಲದಿ ಯಾಜ್ಞವಲ್ಕ್ಯರು ಹೇಳ್ತಾ ಇದ್ದಾರೆ. ಅವರು ಹೇಳಿರೋದು, ಅವರು ಹೋಗಿ ದೇವಸ್ಥಾನದ ಒಳಗೆ ನೋಡ್ತಾ ಇಲ್ಲ, ಅಂತರಂಗದಲ್ಲಿ ನೋಡ್ತಾ ಇದ್ದಾರೆ. ಲಿಂಗ ಅನ್ನೋದು ಇದೆ, ನಾನ್ ನೋಡ್ತಾ ಇದ್ದೀನಿ. ಆ ಲಿಂಗ ಅಂದ್ರೆ ಕೇವಲ ಕಲ್ಲಲ್ಲ, ಅದು ಜ್ಯೋತಿರ್ಮಯವಾದದ್ದು, ದಯಾಮಯವಾದದ್ದು. ನೋಡ್ತಾ ಇದ್ದೇನೆ ಸಾಕು, ನಮಗೆ ಆನಂದ ಉಂಟಾಗುತ್ತೆ. ಅಂತಹ ಲಿಂಗವನ್ನ ನೋಡಿ ನೋಡಿ ಎಂಬುದಾಗಿ ಘೋಷಣೆ ಮಾಡ್ತಾ ಇದ್ದಾರೆ ಯಾಜ್ಞವಲ್ಕ್ಯರು. ಅದನ್ನ ನಾವು ತಿಳ್ಕೊಂಡು ದೇವಸ್ಥಾನಕ್ಕೆ ಹೋದ್ರೆ ಆ ಲಿಂಗವನ್ನು ಪರಿಪೂರ್ಣವಾಗಿ ನೋಡೋದಲ್ಲ, ನಮ್ಮನ್ನೇ ಅರ್ಪಣೆ ಮಾಡ್ಕೊಂಡು, ಮನಸ್ಸು ಇಂದ್ರಿಯಗಳನ್ನ ಅರ್ಪಣೆ ಮಾಡ್ಕೊಂಡ್ರೆ ಇದಕ್ಕೆ ಭಕ್ತಿ ಎಂಬುದಾಗಿ, ಇದಕ್ಕೆ ಭಜನೆ ಎಂಬುದಾಗಿ ಹೇಳ್ತಾರೆ. ನನ್ನಲ್ಲಿ ಅಪಾರವಾದ ಶಕ್ತಿ ಇದೆ. ತ್ರಿಮೂರ್ತಿಗಳ ಒಂದು ತ್ರೀ ಲೋಕಗಳನ್ನ ಜಗದಭಿರಾಮ್ ರಾಜಾರಾಮ್ ರಾಮ್ ಜಾನಕಿ ರಾಮ್ ಈಶ್ವರ ವಿಶ್ವೇಶ್ವರ ಪಾವನ ಮೂರ್ತಿ ವಿಶ್ವೇಶ್ವರ ಪಾರ್ವತಿ ವಲ್ಲಭ ರಾಮೇಶ್ವರ ಅಜ್ಞಾನ ನಾಶಕ ವಿಶ್ವೇಶ್ವರ ಶಂಭೋ ಶಂಕರ ವಿಶ್ವೇಶ್ವರ ಶಂಭೋ ಶಂಕರ ವಿಶ್ವೇಶ್ವರ ಶಿವ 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 ರಾಮೇಶ್ವರ ಶಿವ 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 ರಾಮೇಶ್ವರ ಶಿವ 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 ರಾಮೇಶ್ವರ ಶಂಭೋ ಶಂಕರ ರಾಮೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ. ಯಾರಿಗಾದ್ರೂ ಬೇಜಾರಾಯ್ತಾ? ಏನಪ್ಪ ಹೀಗೆ ಹೇಳಿಸ್ತಾ ಇದ್ದಾರೆ ಅಂತ? ಎಲ್ಲಿಂದ ಬಂದ್ರಪ್ಪ ಇವ್ರು? ಏನೇನು ಬ್ರಹ್ಮದೇವಾಯ ಬ್ರಹ್ಮದೇವಾಯ ನಮೋ ಬ್ರಹ್ಮದೇವಾಯ ನಮೋ ಬ್ರಹ್ಮದೇವಾಯ. ಅಂತೆಯೇ ಈ ವರಗಳ ಬಲದಿಂದ ಯಾವ ನಾರಾಯಣ ಆಗಿರುವಂತಹ ತುಳಸಿಯನ್ನು ಇಷ್ಟಪಡ್ತಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಲ್ಲ. ತಾಯಂದಿರೆಲ್ಲ ಕೂತಿದ್ದೀರಾ ಪ್ರತಿಯೊಬ್ಬರು ಕೂಡ. ಜೀವನದಲ್ಲಿ ಪಾಪಗಳೆಲ್ಲ ಪರಿಹಾರವಾಗುತ್ತೋ ಅಂತೆಯೇ ನಾವೇ ಪುಣ್ಯವನ್ನು ಪಡಿತೀವೋ ಅದಕ್ಕೆ ಪೂಜಾ ಅಂತ. ಆದ್ರೆ ಬರ್ತಾ ಬರ್ತಾ ಪೂಜೆ ಮಾಡೋದಂದ್ರೆ.
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರಗಳು. ನಾನು ವಿನಾಯಕ್ ಅಂದ್ಬಿಟ್ಟು ಶ್ರೀ ರಾಮೇಶ್ವರ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಸಮಿತಿಯ ಮಾಜಿ ಅಧ್ಯಕ್ಷ. ನಾನು ಇವತ್ತು ಧನುರ್ಮಾಸ ಪ್ರಾರಂಭ ಆಗಿದೆ. ಈ ಧನುರ್ಮಾಸ ಅಂಗವಾಗಿ ಭಾಳ ಇತಿಹಾಸ ಇರ್ತಕ್ಕಂಥ ದೇವಾಲಯ. ಅನೇಕ ಬಾರಿ ನಾನು ಯೂಟ್ಯೂಬಲ್ಲಿ ಮತ್ತು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ದೇವಸ್ಥಾನ ಬಗ್ಗೆ ನಾನು ತಿಳಿಸಿದ್ದೀನಿ. ಇವತ್ತು ಧನುರ್ಮಾಸ ಅಂಗವಾಗಿ ಸೀತಾರಾಮ ಮುನಿಕೋಟಿ ಎಂಬ ದಾಸರಿಂದ ಇವತ್ತು ನಾವು ಧನುರ್ಮಾಸದ ಅಂಗವಾಗಿ ಹರಿಕಥಾ ಕಾರ್ಯಕ್ರಮನ ಇವತ್ತು ಇಲ್ಲಿ ಏರ್ಪಡಿಸಿದ್ವಿ. ಇವತ್ತು ಅನೇಕ ನಮ್ಮ ಶ್ರೀ ರಾಮೇಶ್ವರ ಸದ್ಭಕ್ತರು ಬಂದು ಇವತ್ತು ಮಹಾಮಂಗಳಾರತಿ ಕಾರ್ಯಕ್ರಮ, ಧನುರ್ಮಾಸ ಪೂಜಾ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಜೊತೆಗೆ ನಾವು ಸನಾತನ ಧರ್ಮ ಉಳಿಬೇಕು, ಹಿಂದೂ ಧರ್ಮದ ಪ್ರತೀಕ ಆಗಬೇಕಂತೇಳಿ ಇವತ್ತು ಪ್ರತಿ ವಾರ ನಾವು ಹರಿಕಥೆ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತೇಳಿ ನಾವೆಲ್ಲ ನಮ್ಮ ರಾಮೇಶ್ವರ ಭಕ್ತರಿಂದ ಮತ್ತು ಎಲ್ಲ ಸಮಿತಿ ಸದಸ್ಯರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮಸ್ಕಾರ.